ನಮ್ಮ ಮನೆಯಲ್ಲಿ ಕೇರಳದವರು ಬಹಳ ವರ್ಷಗಳ ಹಿಂದೆ ತಂದು ಕೊಟ್ಟಿದ್ದಂತಹ ಜಾಯಿಕಾಯಿಯ 5 ಗಿಡ ಆಗ ಖರೀದಿ ಮಾಡಿ ನೆಟ್ಟದ್ದು. ಅದರಲ್ಲಿ 4 ಗಂಡು ಅಂತ ತಿಳ್ಕೊಂಡಿದ್ದೇವೆ, ಕಾಯಿ ಆಗ್ತಿತ್ತು. ಒಂದು ಕಾಯಿ ಆಗೋದಿಲ್ಲ. ಅದರಲ್ಲಿ ಇತ್ತೀಚೆಗೆ ಒಂದು ಮರ ಮಾತ್ರ ಉಳಿದು ಗಂಡು ಉಳಿದಿದೆ, ಮತ್ತೊಂದು ಕಾಯಿ ಆಗುವಂಥದ್ದು ಉಳಿದಿದೆ. ಉಳಿದ 4 ಮರಗಳು ಸತ್ತೋಯ್ತು. ಯಾಕೆ ಏನು ಅಂತ ಗೊತ್ತಿಲ್ಲ, ಒಂದೇ ವರ್ಷದಲ್ಲಿ ಸತ್ತೋಗಿದೆ. ಅದು ಯಾವ ಕಾರಣದಿಂದ? ಮತ್ತೊಂದು, ಈ ಇರುವ ಮರದ ಬೀಜವನ್ನು ನಾವು ಗಿಡ ಮಾಡಿದರೆ ಅದು ಹೇಗೆ, ಅದು ಸರಿಯಾದ ರೀತಿಯಲ್ಲಿ ನಮಗೆ ಆಗ್ತದಾ ಅಥವಾ ಕಸಿ ಕಟ್ಟಿದ ಗಿಡಗಳೇ ಆಗಬೇಕಾ?
ನಿಮ್ಮ ಪ್ರಶ್ನೆಗೆ ಉತ್ತರ ಸರಳವಾಗಿದೆ. ನಿಮ್ಮಲ್ಲಿ ಈಗಾಗಲೇ ನೀವು ನೆಟ್ಟಂತಹ ಗಂಡು ರೂಪದಲ್ಲಿರುವಂಥ ಜಾಯಿಕಾಯಿ ಗಿಡ ಇದೆ. ನಿಮಗೆ ಅದನ್ನು ಟಾಪ್ ವರ್ಕ್ ಮಾಡ್ಬೋದು. ಅಂದರೆ ಈಗ ಯಾವುದರಲ್ಲಿ ಫಸಲು ಬರ್ತಾ ಇಲ್ಲ ಆ ಗಿಡಗಳನ್ನು ಒಂದು 4ರಿಂದ 5 ಫೀಟ್ನಷ್ಟು, 4 ಫೀಟ್ ಎತ್ತರದಿಂದ ಕಟ್ ಮಾಡಿ ಅದರಲ್ಲಿ ಬರುವಂಥ ಚಿಗುರುಗಳಿಗೆ ನೀವು ಗ್ರಾಫ್ಟ್ ಮಾಡ್ಬೋದು. ಹಾಗಾದರೆ ಗ್ರಾಫ್ಟ್ ಯಾವುದನ್ನು ಮಾಡ್ಬೋದು ಅಂತ ಹೇಳಿ, ನಿಮ್ಮ ಮನೆಯಲ್ಲೇ ಇರ್ಬೋದು ಅತ್ಯುತ್ತಮವಾದಂಥ ಈಲ್ಡು ಫಸಲು ಕೊಡುವಂಥದ್ದು, ಅಥವಾ ನಿಮ್ಮ ನೆರೆ ಮನೆಯಲ್ಲಿರ್ಬೋದು. ಅಂತಲ್ಲಿಂದ ಕಸಿಕಡ್ಡಿಗಳನ್ನು ತಂದು ಅದಕ್ಕೆ ಗ್ರಾಫ್ಟ್ ಮಾಡಿಸ್ಬೋದು. ಆಗ ನಿಮಗೆ ನಿಮ್ಮ ಏನು ಗಂಡು ಮರ ಅಂತ ಹೇಳಿ ಜಾಯಿಕಾಯಿ ಮರ ಇದೆ, ಅದು ಹೆಣ್ಣು ಮರವಾಗಿ ಪರಿವರ್ತನೆ ಆಗ್ತದೆ. ಅದರೊಂದಿಗೆ ಗಂಡು ಮರ ಬೇಕು, ಪ್ರತಿ ಜಾಯಿಕಾಯಿ ಒಂದು 10 ಗಿಡಕ್ಕೆ ಒಂದು ಗಂಡು ಮರ ಬೇಕು ಅಂತ ಹೇಳುವಂಥದ್ದು ಅದು ಸಾಮಾನ್ಯ ಜ್ಞಾನ. ಹಾಗಾಗಿ ಗಂಡು ಮರವನ್ನು ಉಳಿಸಿಕೊಂಡು, ಎಷ್ಟು ಬೇಕೋ ಅಷ್ಟು ಗಂಡು ಮರವನ್ನು ಉಳಿಸಿಕೊಂಡು ಉಳಿದ ಗಂಡು ಮರವನ್ನು ಗ್ರಾಫ್ಟ್ ಮಾಡುವ ಮೂಲಕ ನೀವು ಅದನ್ನು ಹೆಣ್ಣು ಮರವಾಗಿ ಪರಿವರ್ತನೆ ಮಾಡಬಹುದು. ಮತ್ತು ಕಸಿ ಗಿಡಗಳೇ ಬೇಕಾ ಅಂತ ನೀವು ಕೇಳಿದಿರಿ. ತುಂಬ ಜನ ಗೊಂದಲ ಪಡ್ತಾರೆ. ನನಗೆ ತುಂಬ ಜನ ಫೋನ್ ಮಾಡಿ ಕೇಳ್ತಾರೆ, ಏನ್ರಿ ಗಿಡ ನಾವು ಬೀಜದ ಗಿಡ ನೆಟ್ಟರೆ ಅದು ಒಳ್ಳೆಯದಲ್ವಾ ಅಂತ. ಬೀಜದ ಗಿಡ ನೆಟ್ಟರೆ ನಿಮಗೆ ಅದರಲ್ಲಿ ಬರುವಂಥ 100ರಲ್ಲಿ 40 ಗಿಡಗಳು ಕೂಡ, 40ರಿಂದ 45 ಗಿಡಗಳು ಗಂಡು ಗಿಡಗಳಾಗಿರ್ತವೆ. ಅಂದರೆ ಗೊತ್ತಾಗುವುದು ನಿಮಗೆ ಅದು ಫಸಲು ಬರುವ ಸಮಯಕ್ಕಾಗುವಾಗ ಗಂಡು ಹೆಣ್ಣು ಅಂತ. ಆದ್ದರಿಂದ ನೀವು ಕಸಿ ಗಿಡ ನೆಟ್ಟರೆ ಯಾವ ತಾಯಿ ಮರದ ಲಕ್ಷಣ, ಯಾವ ಫಸಲು ಕೊಡುವ ಲಕ್ಷಣಗಳು, ಯಾವ ಅತ್ಯುತ್ತಮ ಫಸಲು ಕೊಡುವ ಲಕ್ಷಣಗಳಿರುವ ಮರ ತಾಯಿ ಮರ, ಅದರಿಂದ ನೀವು ಕಸಿ ಕುಡಿ ತಂದರೆ ಅದೇ ಗುಣಧರ್ಮಗಳು ಈ ಗಿಡದಲ್ಲಿ ಬರ್ತದೆ. ಹಾಗಾಗಿ ಅತ್ಯುತ್ತಮ ಫಸಲು ಪಡಿಬೇಕು, ಅತ್ಯುತ್ತಮ ಫಸಲು ಮತ್ತು ಉತ್ತಮ ಗುಣಮಟ್ಟದ ಜಾಯಿಕಾಯಿಗಳು ಮತ್ತು ಪತ್ರೆಗಳನ್ನು ಪಡಿಬೇಕು ಅಂತ ಹೇಳಿದರೆ ನೀವು ಕಸಿ ಮಾಡುವುದು ಅತ್ಯುತ್ತಮ. ಹಾಗೆ ಅಂತ ಹೇಳಿ ಅದಕ್ಕೆ ಉತ್ತರ ಮಾರುಕಟ್ಟೆಯಲ್ಲಿ ಸಿಗುವ ಕಸಿ ಗಿಡಗಳು ಅಂತ ನಾನು ಹೇಳ್ತಾ ಇಲ್ಲ. ಯಾಕೆಂತ ಹೇಳಿದರೆ ಇವತ್ತು ತುಂಬ ಗೊಂದಲ, ನಾನಿಲ್ಲಿ ಹೇಳಲೇಬೇಕು. ನಾನು 12 ವರ್ಷಗಳ ಹಿಂದೆ ತಂದಂಥ ನರ್ಸರಿಯವರು ಮೊನ್ನೆ ಕಳೆದ ವರ್ಷ ನನ್ನ ಮನೆಗೆ ಬಂದಿದ್ದರು, ಮೊನ್ನೆ ನನಗೆ ಫೋನ್ ಮಾಡಿದರು. ನಿಮಗೆ ತುಂಬ ಜನ ಫೋನ್ ಮಾಡ್ತಾರೆ ಗಿಡಕ್ಕೆ ಬೇಕಾಗಿ ಅಂತ ಹೇಳಿ ನನಗೆ ಗೊತ್ತಾಗಿದೆ.
ಆದರೆ ಏನಾಗಿದೆ ಅಂತ ಹೇಳಿದರೆ, ಅಲ್ಲಿ ಇರುವಂಥ ವ್ಯಕ್ತಿ ಅವರ ಸಂಸ್ಥೆಯನ್ನು ಬಿಟ್ಟು ಹೊರಗೆ ಹೋಗಿ ನಾನು ಆ ಮೂಲ ಏನು ನಾನು ಗಿಡ ತಂದಿದ್ದೇನೆ ಅದರ ಮೂಲ ನಾನು ಅಂತ ಹೇಳ್ತಾ ಗಿಡಗಳನ್ನು ಹಂಚುತ್ತಾ ಇದ್ದಾನೆ. ನಾನು ಹೇಳಿದ ಅರ್ಥ ಆಯ್ತಾ? ಏನೋ ಒಂದು ಬ್ರ್ಯಾಂಡ್, ಒಳ್ಳೆ ಬ್ರ್ಯಾಂಡ್ ಇದೆ, ಅದು ನನ್ನದು ಅಂತ ಇನ್ನೊಬ್ಬ ವ್ಯಕ್ತಿ ಹೇಳ್ತಾ ಗಿಡಗಳನ್ನು ಹಂಚಿ ಮಾರಾಟ ಮಾಡ್ತಾ ಇದ್ದಾನೆ. ಆಗ ಏನಾಯ್ತು, ನಾವು ತರ್ತೇವೆ ನಂಬಿ ಕಸಿ ಗಿಡಗಳು ಅಂತ ತರ್ತೇವೆ, ಇಲ್ಲಿ 2-4 ವರ್ಷ ಕಳೆದು ನೋಡುವಾಗ ಅದು ಫಸಲಲ್ಲಿ ಏರುಪೇರು ಇರ್ತದೆ, ಗುಣಮಟ್ಟದಲ್ಲಿ ಏರುಪೇರು ಇರ್ತದೆ. ಹಾಗಾಗಿ ನಾನೇನು ಹೇಳುವುದು ಅಂತ ಹೇಳಿದರೆ, 1 ವರ್ಷ 2 ವರ್ಷ ಸ್ವಲ್ಪ ತಡ ಆಗಲಿಕ್ಕೂ ಸಾಕು, ನಾವೇ ಬೀಜದ ಗಿಡಗಳನ್ನು ಮಾಡಿಕೊಳ್ಳೋಣ. ನಾವೇ ನಮ್ಮ ಪರಿಸರದಲ್ಲಿ ಎಲ್ಲಿ ಅತ್ಯುತ್ತಮ ಫಸಲು ಕೊಡ್ತದೆ ಅಲ್ಲಿಂದ ಕಸಿ ಕಣ್ಣುಗಳನ್ನಿರ್ಬೋದು, ಕಸಿ ಕಡ್ಡಿಗಳನ್ನಿರ್ಬೋದು ತಂದು ನಾವು ಕಸಿ ಮಾಡಿಸೋಣ. ಆಗ ನಮಗೆ ಅದು 100ಕ್ಕೆ 100 ಏನು ಯಶಸ್ಸು ಸಿಗ್ತದೆ. ಇಲ್ಲಾಂದರೆ ಅಂಗಡಿಯ ಇದು ನರ್ಸರಿಗಳಲ್ಲಿ ಮಾರಿದಂಥ ಗಿಡಗಳಲ್ಲಿ ಮತ್ತೆ ಪುನಃ ಬೀಜದ ಗಿಡದಂಥ ಪರಿಸ್ಥಿತಿ ಬರಲಿಕ್ಕೂ ಸಾಕು. ಇವತ್ತಿನ ಪರಿಸ್ಥಿತಿ ಆಗಿದೆ. ವರ್ಷಕ್ಕೆ ಒಂದೊಂದು ನರ್ಸರಿಯಲ್ಲಿ, ಈಗ ಅತ್ಯುತ್ತಮ ನರ್ಸರಿಗಳಲ್ಲಿ ಲಕ್ಷಗಟ್ಟಲೆ ಗಿಡಗಳು ಮಾರ್ತಾರೆ. ಅವರು ಎಲ್ಲಿಂದ ಕಸಿ ಕಡ್ಡಿಗಳನ್ನು ಕಸಿ ಕುಡಿಗಳನ್ನು ತರ್ತಾರೆ ಅಂತೇಳಿ ನಾವು ಆಲೋಚನೆ ಮಾಡಿದರೆ ಆಯಿತು.